ಸಾವಿನ ಜೊತೆ ಚಿಕ್ಕೋಡಿ ವಿದ್ಯಾರ್ಥಿಗಳು ಪಯಣ ಮಾಡುವಂಥ ದುಸ್ಥಿತಿ ಬಂದೊದಗಿದೆ. ಸಾವಿನ ಜೊತೆ ಸಾವಿನ ಜೊತೆ ಚಿಕ್ಕೋಡಿ ವಿದ್ಯಾರ್ಥಿಗಳು ಪಯಣ ಮಾಡ್ತಾ ಇದ್ದಾರೆ. ಎಲ್ಲಿಂದೆಲ್ಲಿಗೆ, ಯಾಕೆ ಚಿಕ್ಕೋಡಿ ವಿದ್ಯಾರ್ಥಿಗಳು ಇಂಥ ದುಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ ನೋಡೋಣ. ಸಮರ್ಪಕ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ ಮುಂದುವರೆದಿದೆ. ಹಲವು ಗ್ರಾಮಕ್ಕೆ ಒಂದೇ ಬಸ್ ಹಿನ್ನೆಲೆಯಲ್ಲಿ ನೇತು ಬಿದ್ದು ಆ ಬಸ್ನಲ್ಲಿ ಸಂಚಾರ ಮಾಡುವಂತಹ ಪರಿಸ್ಥಿತಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಇದು ಕೇವಲ ಚಿಕ್ಕೋಡಿ ಪರಿಸ್ಥಿತಿ ಅಲ್ಲ, ಬಹುತೇಕ ಕರ್ನಾಟಕದ ಹಳ್ಳಿಗಾಡು ಪ್ರದೇಶದಲ್ಲಿ ಇಂತಹದ್ದೇ ಪರಿಸ್ಥಿತಿ ಇದೆ. ಎಷ್ಟೆಷ್ಟೋ ಕೋಟಿ ಖರ್ಚು ಮಾಡಿ ಬಸ್ಗಳನ್ನು ಬಿಡೋದು ಅಂತ ಹೇಳ್ತಾರೆ, ಆದರೆ ಸಮರ್ಪಕವಾದಂತಹ ಬಸ್ಸನ್ನು ಬಿಡಬೇಕು, ಹಳ್ಳಿ ಹಳ್ಳಿಗೆ ಬಸ್ಗಳು ತಲುಪಬೇಕು. ಈ ನಿಟ್ಟಿನಲ್ಲಿ ಸಾರಿಗೆ ಇಲಾಖೆ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ, ಇನ್ನಾದರೂ ಕ್ರಮ ತೆಗೆದುಕೊಳ್ಳುತ್ತಾ ಅದು ನೋಡಬೇಕು. ಹಲವು ಗ್ರಾಮಕ್ಕೆ ಒಂದೇ ಬಸ್ ಹಿನ್ನೆಲೆಯಲ್ಲಿ ನೇತು ಬಿದ್ದು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುವಂತಹ ಪರಿಸ್ಥಿತಿ. ಸಾರಿಗೆ ಅಧಿಕಾರಿಗಳ ವಿರುದ್ಧ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬಸ್ ಇಲ್ಲದಕ್ಕಾಗಿ ಬಾಗಿಲಿಗೆ ನೇತು ವಿದ್ಯಾರ್ಥಿಗಳು ಪ್ರಯಾಣ ಮಾಡ್ತಿರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಆ ಬಸ್ ಕಂಪ್ಲೀಟ್ ಸಂಪೂರ್ಣವಾಗಿ ಜನರಿಂದ ತುಂಬಿದೆ, ಜಾಗವೇ ಇಲ್ಲ. ಸಮಯಕ್ಕೆ ಸರಿಯಾಗಿ ತಾವು ಕೂಡ ಶಾಲಾ ಕಾಲೇಜಿಗೆ ತಲುಪಬೇಕು, ಹಾಗಾಗಿ ವಿದ್ಯಾರ್ಥಿಗಳಿಗೆ ಬೇರೆ ವಿಧಿ ಇಲ್ಲ. ಹಾಗಾಗಿ ಬಸ್ನಲ್ಲಿ ನೇತಾಡ್ಕೊಂಡು ತಮ್ಮ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ ನೀಡ್ತಾರೆ. ಶಿವರಾಜ್, ಆ ದೃಶ್ಯವನ್ನ ನೋಡಿದ್ರೆ ಎಂಥವ್ರಿಗೂ ಬೇಸರ ಆಗುತ್ತೆ. ಸಾರಿಗೆ ಇಲಾಖೆ ಕೋಟಿ ಕೋಟಿ ಖರ್ಚು ಮಾಡಿ ಬಸ್ಗಳನ್ನು ತಗೊಳ್ತೀವಿ ಅಂತ ಹೇಳ್ತಾರಲ್ಲ, ಗ್ರಾಮಕ್ಕೆ ಸರಿಯಾದ ಬಸ್ಸನ್ನ ವ್ಯವಸ್ಥೆ ಮಾಡಿದ್ರೆ ಇಂಥ ವಿದ್ಯಾರ್ಥಿಗಳು ಹೀಗೆ ನೇತಾಡ್ಕೊಂಡು ಜೀವನ ಪಣಕ್ಕಿಟ್ಟು ವಿದ್ಯಾಭ್ಯಾಸ ಮಾಡುವಂಥ ದುಸ್ಥಿತಿ ಬಂದುದಗೋದಿಲ್ಲ. ಯಾವ ಗ್ರಾಮದ ಬಸ್ ಇದು? ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ? ಆ ಭಾಗದ ಸ್ಥಳೀಯರು ಏನ್ ಹೇಳ್ತಿದ್ದಾರೆ ಬಸ್ ವ್ಯವಸ್ಥೆ ಕುರಿತಂತೆ?
ಸದ್ಯ ಈ ದೃಶ್ಯವನ್ನು ನೋಡಿದ್ರೆ ವಿದ್ಯಾರ್ಥಿಗಳು ಯಾತಕ್ಕಾಗಿ ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕು, ಏನಾದ್ರೂ ನಮ್ಮ ವಿದ್ಯಾರ್ಥಿಗಳಿಗೆ ಆ, ಈ ಪ್ರಾಣಹಾನಿ ಸಂಭವಿಸಿದ್ರೆ ಯಾರು ಹೊಣೆ ಎಂಬ ದೃಷ್ಟಿಯಿಂದ ಸದ್ಯ ಈಗ ಪೋಷಕರಲ್ಲಿ ಚಿಂತಾಕ್ಕೆ ಗ್ರಾಸವಾಗಿದೆ ಅಂತ ಹೇಳ್ಬೇಕು. ಸದ್ಯ ಈಗ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬೆಳಕೋಡು ಗ್ರಾಮದಲ್ಲಿ ಸಮರ್ಪಕವಾಗಿ ಬಸ್ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಸದ್ಯ ಈಗ ಒಂದ್ ರೀತಿ ವಿದ್ಯಾರ್ಥಿಗಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ಬೇಕು. ಬಾಗಿಲಿಗೆ ಜೋತು ಬಿದ್ದು ಸದ್ಯ ಈಗ ಚಿಕ್ಕೋಡಿ ಪಟ್ಟಣದ ಮತ್ತು ವಿವಿಧ ಕಾಲೇಜು, ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಈ ರೀತಿ ಪ್ರಾಂಗ ಪ್ರಾಣದ ಹಂಗನ್ನು ತೊರೆದು ಸದ್ಯ ಈಗ ಬಾಗಿಲಿಗೆ ಜೋತು ಬಿದ್ದು ಶಾಲಾ ಕಾಲೇಜುಗಳಿಗೆ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ಬೇಕು. ಸದ್ಯ ಈಗ ಎಲ್ಲ ಒಂದು ಕಡೆ ಸರ್ಕಾರ ಗ್ರಹ ಮಹಿಳೆಯರಿಗೆ ಉಚಿತವಾಗಿ ಬಸ್ ಸಂಚಾರ ವ್ಯವಸ್ಥೆ ಮಾಡಿದ್ರಿಂದ ಸದ್ಯ ಈಗ ಸಂಚಾರದಲ್ಲಿ ಹೆಚ್ಚಿನ ನಡೆಯುತ್ತಿರುವುದರಿಂದ ಸದ್ಯ ಈಗ ವಿದ್ಯಾರ್ಥಿಗಳಿಗೆ ಒಂದು ಕಡೆ ತೊಂದರೆ ಆಗ್ತಿದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಸದ್ಯ ಈಗ ಚಿಕ್ಕೋಡಿ ತಾಲೂಕಿನ ಬೆಳಗೋಡ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಬಸ್ ಅಂತಾನೆ ಹೇಳ್ಬೇಕು. ಈ ಬಸ್ ಕೂಡ ಕರಗಾಂವ್, ದೊಡ್ಡಗಾಣಿ ಮತ್ತು ಬೆಳಕೋಡು, ಉಮರಾಣಿ ಸೇರಿದಂತೆ ಏಳೆಂಟು ಗ್ರಾಮಗಳ ಮಾರ್ಗವಾಗಿ ಆ ಬಸ್ ಸಂಚಾರ ಮಾಡುತ್ತದೆ. ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ಇರುತ್ತೆ ಅಂದ್ರೆ ಮುಂಜಾನೆ ಮತ್ತು ಮಧ್ಯಾಹ್ನ, ಸಂಜೆ ಅಂತ ಒಂದು ಮೂರು ಸಾರಿ ಬಸ್ಗಳು ಬರ್ತಾ ಇರ್ತವೆ. ಮುಂಜಾನೆ ಬಸ್ಸಿಗೆ ವಿದ್ಯಾರ್ಥಿಗಳು ಚಿಕ್ಕೋಡಿ ಪಟ್ಟಣಕ್ಕೆ ಶಾಲೆಗೆ ಬರುವ ದೃಷ್ಟಿಯಿಂದ ಸದ್ಯ ಈಗ ಅಲ್ಲಿ ಜನದಟ್ಟಣೆ ಆಗುವುದರಿಂದ ವಿದ್ಯಾರ್ಥಿಗಳಿಗೆ ಒಂದು ರೀತಿ ಪ್ರಾಣಕ್ಕೆ ಸಂಚಕಾರ ಉಂಟಾಗಿದೆ.
ಓಕೆ
ಸದ್ಯ ಈಗ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಈ ಭಾಗಕ್ಕೆ ಇನ್ನೂ ಹೆಚ್ಚಿನ ಬಸ್ ವ್ಯವಸ್ಥೆಯನ್ನು ಕಲ್ಪಿಸ್ ಕಲ್ಪಿಸಬೇಕೆಂದು ಸದ್ಯ ಈಗ ಅಲ್ಲಿನ ಸ್ಥಳೀಯ ಮತ್ತು ಸಾರಿಗೆ ಸಚಿವರಾದಂತ ಈ ಸ್ಟೋರಿಯನ್ನು ನೋಡಿ ನಮಗೆ ಬಸ್ ಅನ್ನು ಹೆಚ್ಚುವರಿಗೆ ನೀಡಬೇಕೆಂದು ಸದ್ಯ ಈಗ ಈ ಗ್ರಾಮಸ್ಥರು ಕೇಳ್ತಾ ಇದ್ದಾರೆ ದಿವ್ಯಶ್ರೀಯಲ್ಲಿ.
Thank you ಮಾಹಿತಿಗಾಗಿ ಶಿವರಾಜ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.